ನನಗೆ ಓಡಾಡಕ್ ಗಾಡಿ ಇಲ್ಲ ಅಣ್ಣ. ಹಾಂ.
ಫೋರ್ ವೀಲರ್
ನಮಗೆ ತುಂಬ ತೊಂದರೆ ಇದೆ, ಏನಾದರೂ ಒಂದು ಆಧಾರ ಮಾಡಿಕೊಡಿ. ಇಷ್ಟು ಯಜಮಾನ್ರಿಗೂ 28 ವರ್ಷ ಆಯಿತು, ಸ್ಲೋ ಕೊಡ್ದು ಈ ಹ್ಯಾಂಡಿಕ್ಯಾಪ್ಟ್ ಹುಡುಗ ಇಬ್ಬರೇ. ಹಾಂ, ನಮ್ಮ ಮಗ ಇವನು. ಹಾಂ, ಆಮೇಲೆ ಏನಾದರೂ ಒಂದು ಆಧಾರ ಮಾಡಿಕೊಡಿ ಸ್ವಾಮಿ, ನಮಗೇನು ಇಲ್ಲ, 40 ವರ್ಷ.
ನಾನು ನಿಗಮದಿಂದ ದುಡ್ಡು ಕೊಡಿಸ್ಕೊಳ್ಳೋಣ.
ನನ್ನ ಹೆಸರು ಅಸ್ಲಂ ಪಾಷಾ ಅಂತ. ಚಿಕ್ಕಬಳ್ಳಾಪುರ ಜಿಲ್ಲೆ ಎಲ್ಲ ಓಡಾಡಿ ರಾತ್ರಿ ಹಗಲು ಎಲ್ಲ ಕೆಲಸ ಮಾಡಿಸಿದ್ದೀನಿ ಸ್ವಾಮಿ. ನಾನು ಇಡೀ ಕಾರ್ಯಕರ್ತರನ್ನೆಲ್ಲ ಟೀಮ್ ಕಟ್ಟಿ ನಾನು ಮಾಡಿದ್ದೀನಿ ಸ್ವಾಮಿ. ನನಗೋಸ್ಕರ ಬಂದಿಲ್ಲ ಸ್ವಾಮಿ, ಜನರಿಗೋಸ್ಕರ. ನಮ್ಮ ಒಂದು ವೆಂಡಿಂಗ್ ಝೋನು ಮತ್ತೆ ನಮ್ಮ ಸಮೃದ್ಧಿ ಯೋಜನೆಯಲ್ಲಿ ಎಲ್ಲಾ ಜಾತಿಗೆ 10-10 ಸಾವಿರ ಕೊಡ್ತಾ ಇದ್ರು, ಅದು ನಿಲ್ಸ್ಬಿಟ್ಟಿದ್ದೀರ ಸ್ವಾಮಿ. ಎಲ್ಲಾ ಜಾತಿ ಕೊಡಬೇಕು. ಹಾಗೂ ಕೂಡ ನಮ್ಮ ನಿವೇಶನಗಳು 6 ಜಿಲ್ಲೆ 6 ತಾಲೂಕುಗಳಲ್ಲೂ ಒಂದು ಕೂಡ ಬೀದಿ ಬದಿ ವ್ಯಾಪಾರಸ್ಥರ ಜಿಲ್ಲಾಧ್ಯಕ್ಷನಾಗಿದ್ದೀನಿ. ನಮ್ಮ ಪ್ರದೀಪ್ ಈಶ್ವರ್ ಅವರಿಗೆ ರಾತ್ರಿ ಆಗಲು ಕೆಲಸ ಮಾಡಿದೀವಿ. ನೀವು ನಿಮ್ಮ ಪಕ್ಕದಲ್ಲೇ ನಿಂತಿದ್ದೀನಿ. ನೀವು ಬಂದಾಗ ನಾನು ಕಾಲ್ ಮುಗಿದಿದ್ದೀನಿ, ದಯವಿಟ್ಟು ಚಿಕ್ಕ ಕ್ಯಾನ್ವಾಸ್ ಬಂದಿದ್ರಲ್ಲ ಸ್ವಾಮಿ, ನಾನು ಪಕ್ಕದಲ್ಲೇ ನಿಂತಿದ್ದೀನಿ ಸ್ವಾಮಿ. ನಮ್ಮ ಕಷ್ಟ.
Very good. ಈಗ ನೀನು ನಮ್ಮ ಪಾರ್ಟಿನಲ್ಲಿ ಕೆಲಸ ಮಾಡಿದ್ಯಾ, ನಿನಗೆ ಪಾರ್ಟಿಯಿಂದ ಏನು ಸಹಾಯ ಮಾಡೋಕ್ಕಾಗ್ತದೆ ಅದನ್ನು ನೋಡೋಣ. ಇಲ್ಲಿ ಏನು ಬರ್ದಿದ್ಯಾ ಅಂತ ನೋಡ್ತೀನಿ ನಾನು.
ಸರ್, ನಮ್ಮ ಕೊಟ್ಟಿದ್ದೀವಿ. ನಾವು ಶಿಡ್ಲಘಟ್ಟ KPCC ಅಲ್ಲಿ ಜಾಯಿನ್ ಆಗಿದ್ದೀವಿ. ನಮಗೆ ಒಂದು ಪೋಸ್ಟ್ ಕೊಟ್ಟವ್ರೆ. ನಾವು ಇಲಿಯಾಸ್ ಅಂತ, ನನ್ನ ಬೀದಿ ಬದಿ ವ್ಯಾಪಾರ. ನಾವು ನಮಗೆ ವೆಂಡಿಂಗ್ ಝೋನ್, ಬೀದಿ ವ್ಯಾಪಾರಕ್ಕೆ ವೆಂಡಿಂಗ್ ಝೋನ್ ಮಾಡಿಕೊಡ್ಬೇಕು. ಶಿಲ್ಘಟ್ಟಿಂದ ಚಿಕ್ಕಬಳ್ಳಾಪುರದಿಷ್ಟೇ ಭಾಳ ಅನುಕೂಲ ಸರ್, ಮಾಡಿಕೊಡ್ಬೇಕು ಸರ್. ಭಾಳ ಕಷ್ಟ ಬೀಳ್ತಾ ಇದ್ದೀವಿ.
ನಾನು ಫಿಸಿಕಲ್ ಹ್ಯಾಂಡಿಕ್ಯಾಪು, ಸೋಷಿಯಲ್ ವರ್ಕರು. ಅದು ಸೈಬರ್ ಓಪನ್ ಮಾಡಬೇಕಂತ BDA ಕಾಂಪ್ಲೆಕ್ಸ್ನಲ್ಲಿ ವಿನಂತಿ ಮಾಡ್ತಾ ಬಿಡ್ತೀನಿ ಸರ್. ಒಂದು ಹಾಂ, ಹೌದಾ ಸರ್? ನಾನು ಸೋಷಿಯಲ್ ವರ್ಕರು.
ಸರ್, ನಾನು KPSCಯಲ್ಲಿ ಅರ್ಜಿ ಹಾಕಿದ್ದೆ, ಅದು ಲಿಸ್ಟಲ್ಲಿ ಹೆಸರು ಬಂದಿಲ್ಲ ನಂದು, ಫೈನಲ್ ಲಿಸ್ಟಲ್ಲಿ. ಹಾಂ ಸರ್, MA complete ಆಗಿದೆ. ಆಯ್ತು, ಪೊಲಿಟಿಕಲ್ ಸೈನ್ಸಲ್ಲಿ MA ಆಗಿದೆ ಸರ್. ಹಾಂ ಸರ್. ಹಾಂ, ಹೌದು ಸರ್.
ಈಗ ಪೊಲಿಟಿಕಲ್ ಸೈನ್ಸ್ ಪಾಸ್ ಮಾಡಿದೆಯಲ್ಲ, ಕಣ್ ಕಾಣಲ್ಲ ನಿನಗೆಲ್ಲ, ಎರಡೂ ಕಣ್ ಕಾಣಲ್ಲ, ಪಾಠ ಮಾಡೋಕ್ಕಾಗತ್ತಾ? ನೋಡೋಣ. ಅದು ನಾನು ಬ್ರಹ್ಮಕುಮಾರಿ ಸಂಘದವರ. ಕೂತು ಕೂತ್ಕೊ ಕೂತ್ಕೊ.
50 ವರ್ಷದಿಂದ ಪಾರ್ಟಿ ಒಳಗೆ ಕೆಲಸ ಮಾಡಿದ್ದೀನಿ. ನಾನು ವಿಜಯಗೌಡ ಪಾಟೀಲ್ ಅಂತಂದು 50 ವರ್ಷದಿಂದ ಕಾಂಗ್ರೆಸ್ ಪಕ್ಷ ನೋಡ್ರಿ, ಮಾಡಿ ಮಾಡಿ ಸರ್, ಅಕ್ಕಿನ ನೋಡ್ರಿ, ಅಕ್ಕಿನ ನೋಡ್ರಿ ಅರ್ಜಿ.
ಸರ್ ನಾವು ವಿಜಯಗೌಡ ಪಾಟೀಲ್ ಅಂತಂದು ನವಲಗುಂದ ಧಾರವಾಡ DCC ಉಪಾಧ್ಯಕ್ಷನಿಗೆ 50 ವರ್ಷದಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಕೆಲಸ ಮಾಡಿದ್ದೀನಿ. ಜೈನ ಕಮ್ಯುನಿಟಿಗೆ ಅವಕಾಶ ಮಾಡಿ ನಿಗಮ ಮಂಡಳಿಗೆ ಅವಕಾಶ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿಸ್ತೀನಿ.
ಆಶಾ ಅಂತಲೇ ನಿನ್ನ ಹೆಸರು?
ಆಶಾ ಪವಾರ್. ಆಶಾ ಪವಾರ್. ಹೌದು ಸರ್.
ಪದವೀಧರ್ ಎಲ್ಲ ಪದವೀಧರ, ಪದವೀಧರ ತಾನಾಜಿ ಪವಾರ್. ಮರಾಠನ ನೀನು? ಆ?